ಚಿಕ್ಕೋಡಿ ಲೋಕಸಭಾ ಚುನಾವಣೆ ಬಿಜೆಪಿ ಟಿಕೆಟ್ಗಾಗಿ ಕತ್ತಿ ಸೋದರರು ಫೈಟ್ ಮಾಡಿದರೂ ಸಹ ಟಿಕೆಟ್ ಕೈ ತಪ್ಪಿದೆ. ಕತ್ತಿಗೆ ಟಿಕೆಟ್ ಕೈ ತಪ್ಪಲು ಡಿಸಿಸಿ ಬ್ಯಾಂಕ್ ರಾಜಕಾರಣವೇ ಕಾರಣ. ಚಿಕ್ಕೋಡಿ ಲೋಕಸಭಾ ಚುನಾವಣೆ ಬಿಜೆಪಿ ಟಿಕೆಟ್ಗಾಗಿ ಕತ್ತಿ ಸೋದರರು ಫೈಟ್ ಮಾಡಿದರೂ ಸಹ ಟಿಕೆಟ್ ಕೈ ತಪ್ಪಿದೆ. ರಮೇಶ್ ಕತ್ತಿಗೆ ಬಿಜೆಪಿ ಟಿಕೆಟ್ ಕೈ ತಪ್ಪಲು ಕಾರಣ ಡಿಸಿಸಿ ಬ್ಯಾಂಕ್ ಚುನಾವಣೆ ಸೋಲು ಮತ್ತು ವಿರೋಧಿಗಳು ಸೋಲಿನ ಸೇಡು ತೀರಿಸಿಕೊಳ್ಳಲು ಮಾಡಿದ ಸಂಚು ಎಂದು ಈಗಾಗಲೇ ಜನ ಮಾತನಾಡುತ್ತಿದ್ದಾರೆ. ಅಥಣಿ ಮಾಜಿ ಶಾಸಕ ಲಕ್ಷ್ಮಣ್ ಸವದಿ ಸೇರಿ ಹಲವರಿಂದ ಸಂಚು ನಡೆದಿದೆ ಎಂದು ಹೇಳಲಾಗಿದ್ದು, ಲಕ್ಷ್ಮಣ್ ಸವದಿ ಕಳೆದ ವಿಧಾನಸಭಾ ಚುನಾವಣೆ ಮತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸೋಲಲು ಕತ್ತಿ ಸೋದರರು ಮತ್ತು ಜಾರಕಿಹೊಳಿ ಸೋದರರು ಒಂದಾಗಿ ಲಕ್ಷ್ಮಣ್ ಸವದಿಯನ್ನು ಸೋಲಿಸಿದ್ದರು. ಸದ್ಯ ರಮೇಶ್ ಕತ್ತಿ ಟಿಕೆಟ್ ತಪ್ಪಿಸಲು ಸವದಿ ಸೇರಿ ಹಲವರಿಂದ ಸಂಚು ನಡೆದಿದೆ ಹಾಗೂ ಲಕ್ಷ್ಮಣ್ ಸವದಿಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು ಸಾಥ್ ನೀಡಿ ಮಾಜಿ ಸಂಸದ ರಮೇಶ್ ಕತ್ತಿಗೆ ಟಿಕೆಟ್ ಸಿಗದೇ ಇರುವ ಹಾಗೆ ಮಾಡುವಲ್ಲಿ ಲಕ್ಷ್ಮಣ್ ಸವದಿ ಯಶಸ್ವಿಯಾಗಿದ್ದಾರೆ. ಈಗ ವಿರೋಧಿಗಳ ಪ್ಲಾನ್ ಫ್ಲಾಪ್ ಮಾಡುವಲ್ಲಿ ಕತ್ತಿ ಸೋದರರು ಹೊಸ ತಂತ್ರದ ಪ್ರಯತ್ನದಲ್ಲಿದ್ದಾರೆ. ಕತ್ತಿ ಸೋದರರು ಮುಂದೆ ಯಾವ ನಿರ್ಧಾರ ಕೈಗೊಳ್ಳುತ್ತಾರೆ ಎಂಬುದನ್ನು ಏಪ್ರಿಲ್ ನಾಲ್ಕರವರೆಗೆ ಕಾದು ನೋಡಬೇಕಿದೆ.